Jesus said, I will never leave you. I will never forsake you. When Jesus chose his disciples, he said, My disciple should be with me. He should be with me. That's the desire God has. For you also. You will call Jesus will answer. Jesus will answer. And you will come to him with all your burden. And he will remove your broken hearted. And give you rest. Give you rest. Not be afraid.

725, ಟ್ವೆಂಟಿ ಫೈವ್ ಇಬ್ಬ್ರಿಯ ಏಳು ಇಪ್ಪತ್ತೈದರಲ್ಲಿ ನೋಡುತ್ತೇವೆ ರೋಮನ್ಸ್ ರೋಮ ಎಂಟು ಮೂವತ್ನಾಲ್ಕರಲ್ಲಿ ದೈಬಲ್ ಸೇ ಸತ್ಯವೇ ಇಂಟರ್ಸೀಡಿಂಗ್ ಫಾರ್ ಅಸ್ ಆಲ್ವೇಸ್ ನಮಗಾಗಿ ಯಾವಾಗಲೂ ಮಧ್ಯಸ್ಥಿಕೆ ಪ್ರಾರ್ಥನೆ ಮಾಡ್ ಫಾರ್ ಅಸ್ ನಮಗೋಸ್ಕರ ಬೇಡಿಕೊಳ್ಳುತ್ತಿದ್ದಾರೆ ಸತ್ಯ ವೇದವು ಹೇಳುತ್ತದೆ ಇಸ್ ಬ್ಲಾಡ್ ಇಸ್ಪೀಕಿಂಗ್ ಗುಡ್ಸ್ ನಮ್ಮ ಮೇಲೆ ಯಾವಾಗಲೂ ಆತನ ರಕ್ತವು ಒಳ್ಳೆಯ ಕಾರ್ಯಗಳನ್ನು ಮಾತಾಡುತ್ತಿದೆ ವೆನ್ ಈ ವಿಲ್ೈಪಲ್ ಆಫ್ ದ ವರ್ಲ್ಡ್ ಈ ಲೋಕದ ಜನರನ್ನು ದುಷ್ಟತನ ಹಾಳು ಮಾಡುವುದಕ್ಕೆ ನೋಡುವಾಗ ಆದ್ರೆ ಏಸು ಬೇಡಿಕೊಳ್ಳುತ್ತಿದ್ದಾರೆ ದ ಸೋಲ್ಸ್ ಆಫ್ ಮೈ ಚಿಲ್ಡ್ರನ್ ಶುಡ್ ನಾಟ್ ಬಿ ಲಾಸ್ ನನ್ನ ಮಕ್ಕಳ ಆತ್ಮಗಳು ಕಳೆದು ಹೋಗಬಾರದು ದ ಸೋಲ್ಸ್ ಆಫ್ ದಿಯರ್ ಫ್ಯಾಮಿಲಿ ಮೆಂಬರ್ಸ್ ಶುಡ್ ನಾಟ್ ಬಿ ಲಾಸ್ ನಿಮ್ಮ ಕುಟುಂಬದವರ ಆತ್ಮಗಳು ನಷ್ಟವಾಗಬಾರದು ಐ ಹ್ಯಾವ್ ಶೆಡ್ ಮೈ ಬ್ಲಡ್ ಫಾರ್ ಮೈ ಚಿಲ್ಡ್ರನ್ ನನ್ನ ಮಕ್ಕಳಿಗೋಸ್ಕರ ನನ್ನ ರಕ್ತ ಸುರಿಸಿದ್ದೇನೆ ದೇ ಶುಡ್ ನಾಟ್ ಬಿ ಹ್ಯಾಂಡೆಡ್ ಓವರ್ ಇಂಟು ದ ಹ್ಯಾಂಡ್ಸ್ ಆಫ್ ದ ಡೆವಲ್ ಸೈತಾನನ ಕೈಗೆ ಅವರು ಸಿಕ್ಕಿಕೊಳ್ಳಬಾರದು ಇಂಟರ್ಸೀಡಿಂಗ್ ಫಾರ್ ಯು ನಿಮಗೋಸ್ಕರ ಆತನು ಬೇಡಿಕೊಳ್ಳುತ್ತಿದ್ದಾನೆ ಸೊ ವೆನ್ ದ ದೇವಲ್ ಕಮ್ಸ್ ಟು ಟೇಕ್ ಓವರ್ ಯೋರ್ ಸೋಲ್ಸ್

ನಮಗೋಸ್ಕರ ಬೇಡಿಕೊಳ್ಳುತ್ತಾನೆ ವಿತ್ ಗ್ರೋನಿಂಗ್ ಬಹು ನರಳಾಟದ ಮೂಲಕವಾಗಿ ಜೀಸಸ್ ಎಂದು ಮಕ್ಕಳಿಗಾಗಿ ನೀನು ರಕ್ತವನ್ನು ಸುರಿಸಿದ್ದಿ ದಿ ಶುಡ್ನಿಂದ ಅವರು ತೆಗೆದುಕೊಳ್ಳಲ್ಪಡಬಾರದು ದಟ್ ಇಸ್ ದ ಪ್ರಿವಿಲೇಜ್ ಯು ಹ್ಯಾವ್ ಟು ಹ್ಯಾವ್ ಜೀಸಸ್ ವಿತ್ ಯು ನಿಮ್ಮೊಂದಿಗೆ ಯೇಸು ಇರುವುದು ಅದುವೇ ನಿಮಗಾಗಿರುವ ಸೌಭಾಗ್ಯ ಯುವರ್ ಸೋಲ್ ವಿಲ್ ಬಿ ಸೇ ನಿಮ್ಮ ಆತ್ಮಗಳು ರಕ್ಷಿಸಲ್ಪಡುತ್ತವೆ ಸೋಲ್ಸ್ ಆಫ್ ಯೋರ್ ಚಿಲ್ಡ್ರನ್ ವಿಲ್ ಬಿ ಸೇವ್ ನಿಮ್ಮ ಮಕ್ಕಳ ಆತ್ಮಗಳು ರಕ್ಷಿಸಲ್ಪಡುತ್ತವೆ ಫ್ರಮ್ ಜನರೇಷನ್ ಟು ಜನರೇಷನ್ ದೀಲ್ ಯೋನ್ ಸಂತತಿಯಿಂದ ಸಂತತಿಯವರೆಗೆ ನಿಮ್ಮ ಆತ್ಮಗಳು ಸಹ ತಾನನ್ನು ಕದ್ದುಕೊಳ್ಳುವುದಕ್ಕೆ ಆಗುವುದಿಲ್ಲ ಯು ಯು ವುಡ್ ಥ್ಯಾಂಕ್ ಜೀಸಸ್ ಹೌದು ನೀವು ಸಂತೋಷಿಸಿ ಯಶುವೆ ವಂದನೆ ಎಂದು ಹೇಳುವೀರಾನ್ ಅನ್ಯೂ ಇಯರ್ಸ್ ಅಗೋ ಕೆಲವು ಹಿಂದೆ ಒಬ್ಬ ನಟ ಇದ್ದರು ಗೆಟಿಂಗ್ ರೆಡಿ ಟು ಗೋ ಫಾರ್ ಚಲನಚಿತ್ರ ಚಿತ್ರೀಕರಿಸುವುದಕ್ಕಾಗಿ ಸಿದ್ಧ ಕೊಳ್ಳುತ್ತಿದ್ದರು ಹಿ ವಾಸ್ ಅರ್ ಅವನ ಪಾಪಿಯಾಗಿದ್ದನು ಹಿವಿಂಗ್ ಅವನು ಕ್ಷೌರ ಮಾಡಿಕೊಳ್ಳುತ್ತಿದ್ದನು ಇನ್ ದ ಮಿರರ್ ಕನ್ನಡಿಯಲ್ಲಿ ಸಡನ್ಲಿ ಸಾಕ್ಷಣವಾಗಿ ದೇವರ ಸಿಂಗ್ ಹಾಸನವನ್ನು ಕಂಡನು ದೆಂಟ್ ಥ್ರೋಣ

ಸೈ ತನ್ನಿಗೆ ಒಪ್ಪಿಸಲ್ಪಡುತ್ತೇನೆ ಎಂದು ಬಹಳ ಭಯಪಟ್ಟನು ಟು ಹೆಲ್ ನರಕಕ್ಕೆ ಆದರೆ ಇನ್ನೊಂದು ಕಡೆಯಲ್ಲಿ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಹೇಳಿದರು ಬ್ಲೀಡಿಂಗ್ ಬೇಡಿಕೊಳ್ಳುತ್ತಾತ್ ಕ್ರೌನ್ ಆಫ್ ಥಾಟ್ ಆ ಮುಳ್ಳಿನ ಕಿರೀಟದೊಂದಿಗೆ ಆತನು ಹೇಳಿದನು ಆಲ್ ಮೈಟಿ ಗಾಡ್ ಸರ್ವಶಕ್ತನಾದ ದೇವರೇ ಐ ಹ್ಯಾವ್ ಶೆಡ್ ಮೈ ಬ್ಲಡ್ ಫಾರ್ ದ ಫಾರ್ಗಿವ್ನೆಸ್ ಆಫ್ ದ ಸಿನ್ಸ್ ಆಫ್ ದಿಸ್ ಮ್ಯಾನ್ ಈ ವ್ಯಕ್ತಿಯ ಪಾಪ ಕ್ಷಮಾಪಣೆಗಾಗಿ ನಾನು ನನ್ನ ರಕ್ತವನ್ನು ಸುರಿಸಿದ್ದೇನೆ ಗಿವ್ ಹಿಮ್ ಟು ಮೀ ಅವನನ್ನು ನನಗೆ ಕೊಡು ಗಿವ್ ಹಿಮ್ ಟು ಮೀ ನನಗೆ ಕೊಡು ಹಿ ಬಿಲಾಂಗ್ಸ್ ಟು ಮೀ ಅವನು ನನಗೆ ಸಂಬಂಧಪಟ್ಟವನು ದಿಸ್ ಮ್ಯಾನ್ ಫೆಲ್ ಆನ್ ಹಿಸ್ ಫೇಸ್ ಈ ವ್ಯಕ್ತಿ ಅವನು ಪೌರಲು ಬಿದ್ದನು and cried matto kugidanu jesus yesuve ಒಪ್ಪಲ್ಪಡಾರದು ಶಿಂಗ್ ರಕ್ತ ಸುರಿಸನೆಗಳು ನಿನ್ನ ಮಗನಾಗಿ ಮಾಡು ಮೆಕ್ಗನಾಗಿ ನನ್ನನ್ನು ಮಾಡು ನೋ ವನ್ ಲೈಫ್ ಯಾರು ಅವರ ಜೀವಿತ ನನಗಾಗಿ ಕೊಡಲಿಲ್ಲ ಓನ್ಲಿ ಚೀಸಸ್ ಇಂದು You have the blood of Jesus on your side. Your soul will be saved as you are bringing millions of souls into the kingdom of God. Don't be afraid, no sin shall have dominion over you.

ನಂದಿಗೆ ನಿನ್ನ ರಕ್ತಕ್ಕಾಗಿ ವಂದನೆಗಳು ದೇರ್ ಇಸ್ ಎನಿವನ್ ಹೂ ಸೇಸ್ ಐ ವಾಂಟ್ ಗಿವ್ನೆಸ್ ಫ್ರಮ್ ಮೈ ಸೆನ್ಸ್ ಲಾರ್ಡ್ ನನ್ನ ಪಾಪಕ್ಕೆ ಕ್ಷಮಾಪಣೆ ಬೇಕೆಂದು ಯಾರಾದರೂ ಈ ಸಮಯದಲ್ಲಿ ಕೇಳಿಕೊಳ್ಳುವುದಾದರೆ ಗಾಶ್ ನಿನ್ನ ರಕ್ತದಿಂದ ಅವರನ್ನು ತೊಳೆ ಲೆನ್ಸ್ ಎವ್ರಿ ಸಿನ್ ಎಲ್ಲ ಪಾಪವನ್ನು ಶುದ್ಧೀಕರಿಸು ಬ್ರೀಕ್ ಎವ್ರಿ ಅಡಿಕ್ಷನ್ ಎಲ್ಲ ವ್ಯಸನಗಳನ್ನು ಪಾಪದಿಂದ ಅವರನ್ನ ಬಿಡುಗಡೆ ಮಾಡಿರ್ ಟು ಓವರ್ ಕಮ್ ಎವ್ರಿ ಸಿನ್ಫುಲ್ ಪ್ಲೇಷರ್ ಅಂಡ್ ಎಲ್ಲ ಪಾಪದಾಸೆ ಮತ್ತು ಯೋಚನೆಗಳನ್ನು ಜಯಿಸುವಂತೆ ಶಕ್ತಿ ಕೊಡು ಫ್ರೀ ಅವರು ಸ್ವತಂತ್ರರಾಗಲಿ ಎಸ್ ದ ನೈಟ್ ಇಸ್ ಹೌದು ಕರ್ತನೆ ಈ ರಾತ್ರಿ ರಕ್ಷಣೆಯ ರಾತ್ರಿ ಆಗಲಿ ಮಾಸ್ಟರ್ ಎವ್ರಿ ಒನ್ ಆಫ್ ದಿಯರ್ ಫ್ಯಾಮಿಲಿ ಮೆಂಬರ್ಸ್ ಲಾ ಕರ್ತನೆ ಅವರ ಪ್ರತಿಯೊಬ್ಬರ ಕುಟುಂಬ ಸದಸ್ಯರನ್ನು ನೀನು ಬಿಡುಗಡೆ ಮಾಡುದು ಇಫ್ ಎನಿಬಡಿ ಇಸ್ ಅಡಿಕ್ಟೆಡ್ ಟು ಸಿನ್ ಯಾರಾದರೂ ಪಾಪಕ್ಕೆ ದಾಸರಾಗಿರುವುದಾದರೆ ಹ್ಯಾವಿಂಗ್ ರಾಂಗ್ ರಿಲೇಷನ್ಶಿಪ್ ತಪ್ಪಾದ ಸಂಬಂಧಗಳನ್ನು ಹೊಂದಿರುವುದಾದರೆ ಅಂಡ್ ಫ್ಲರ್ ಆಫ್

ಕರ್ತನೆ ನಿಮ್ಮ ಮಕ್ಕಳು ಅವರಿಗಾಗಿ ಪ್ರಾರ್ಥನೆ ಮಾಡುವಾಗ ಐ ಪ್ರೇ ಯ ಡೆಲಿವರ್ their ಫ್ಯಾಮಿಲಿ ಮೆಂಬರ್ಸ್ ಅವರ ಕುಟುಂಬ ಸದಸ್ಯರನ್ನು ನೀನು ಬಿಡುಗಡೆ ಮಾಡುತ್ತಿ ಲೆಟ್ ëm ಬಿ ಟ್ರಾನ್ಸ್‌ಫಾರ್ಮ್ಡ್ ಬೈ ಯೋರ್ ಪಾವರ್ ತ್ರೂ ಯೋರ್ ಬ್ಲಡ್ ಬೈ ದ ಪವರ್ ಆಫ್ ದ ಹೋಲಿ ಸ್ಪಿರिट ವೇರ್ ಎವರ್ ದೇ ಆರ್ ಇನ್ ದ ನೇಮ್ ಆಫ್ ಜೀಸಸ್ ಯೇಸುನ ನಾಮದಲ್ಲಿ ಅವರು ಎಲ್ಲೇ ಇದ್ದರೂ ನಿನ್ನ ಶಕ್ತಿಯ ಮೂಲಕ ಪವಿತ್ರಾತ್ಮನ ಮೂಲಕ ಅವರಿಗೆ ಕರ್ತನೆ ನಿನ್ನ ಬಿಡುಗಡೆ ಅನುಗ್ರಹ ಮಾಡು ಕರ್ತನೇ ವಂದನೆಗಳು ಯುವರ್ ಡುಯಿಂಗ್ ಇಟ್ ರೈಟ್ ನೌ ಈಗಲೇ ಅದನ್ನು ಮಾಡು Everyone in the family shall become the child of God in the name of Jesus. Now let them be transformed. You devils holding their souls, come out in the name of Jesus. Come on! We bind you in Jesus' name. Don't touch them anymore. Thy children should serve you as a family. And they should be together with Jesus in their family. ಅವರ ಕುಟುಂಬದಲ್ಲಿ ಅವರ ಯೇಸುವಿನೊಂದಿಗೆ ಒಂದಾಗಿರಲಿ ಮೆರಕಲ್ ಈ ರಾತ್ರಿ ಅದ್ಭುತ ನಡೆಯಲಿ ಯು ಜೀಸಸ್ ಜೀಸಸ್ ವಂದನೆಗಳು ರೈಟ್ ನಡೆಯಲಿಂಗ್ ಈ ಅದ್ಭುತ ಈಗಲೇ ನಡೆಯುತ್ತಿದೆ ಎಂದು ನಾವೆಲ್ಲರೂ ನಂಬಿ ಯೇಸುವಿಗೆ ಈಗಲೇ ವಂದಿಸೋಣ ವಂದನೆಗಳು ಟೋಟಲ್ ರಿಡೆಂಪ್ಷನ್ ಸಂಪೂರ್ಣ ವಿಮೋಚನೆ ಎವ್ರಿ ಮೆಂಬರ್ ದ ಫ್ಯಾಮಿಲಿ ಹೋಲಿ ಪವಿತ್ರ ಪ್ರತಿ ಒಬ್ಬರನ್ನು ಕರ್ತನೆ ತುಂಬು ಎವ್ರಿ ಮೆಂಬರ್ ಆಫ್ ದ ಫ್ಯಾಮಿಲಿ ವಿತ್ ದ ಪವರ್ ಆಫ್ ಹೋಲಿ ಸ್ಪಿಟ್ ಪವಿತ್ರಾತ್ಮನ ಶಕ್ತಿಯಿಂದ ಕುಟುಂಬದ ಎಲ್ಲ ಸದಸ್ಯರನ್ನು ತುಂಬ ಅವರನ್ನು ಈಗಲೇ ಬಿಡುಗಡೆ ಸೂಪರ್ನ್ಯಾಚುರಲ್ ನ್ಯಾಚುರಲ್ ಅವರ ಆಧ್ಯಾತ್ಮಿಕತೆಯಲ್ಲಿ ಇನ್ ಟು ದ ವಿಲ್ ಆಫ್ ಗಾಡ್ ದೇವರ ಚಿತ್ತಕ್ಕೆ ಎವ್ರಿ ಬಾಂಡೇಜ್ ಎವ್ರಿ ಅಬ್ಸ್ಟ್ರಕ್ಷನ್ ಫೀಲಿಂಗ್ ಗಾಡ್ ಲೆಟ್ ಬಾಂಡೇಜಸ್ ಬಿ ಬ್ರೋಕನ್ ಇನ್ ಜೀಸಸ್ ಅಡತಡೆಗಳು ಯಾವುದು ಯೇಸುವಿನ ಪ್ರಸನ್ನತೆ ಅನುಭವಿಸದಂತೆ ತಡೆಯಾಗಿರುವ ಈಗ ಅವರ ಆತ್ಮ ದೇವರ ಆತ್ಮದೊಂದಿಗೆ ಸಂಪರ್ಕ ಕಲ್ಪಿಸಲಿ ಇನ್ ಜೀಸಸ್ ನಾಮದಲ್ಲಿ ಬೈಬಲ್ ರೀಡಿಂಗ್ ವಂಡರ್ಫುಲ್ ಫ್ರಮ್ ಟುಡೇ ಇಂದಿನಿಂದ ಸತ್ಯವೇದ ಓದುವುದು ಪ್ರಾರ್ಥನೆ ಮಾಡುವುದು ಅದ್ಭುತಕರವಾಗಲಿ ಈಗಲೇ ಬಿಡುಗಡೆ ಇಸ್ ಕಮಿಂಗ್ ಇನ್ ಟು ಎವ್ರಿಬಾಡಿ ಪ್ರತಿ ಒಬ್ಬರ ಮೇಲೆ ಪವಿತ್ರ ಆತ್ಮನು ಬರುತ್ತಿದ್ದಾರೆ ವನಿತಾ ವನಿತಾ ವನಿತ ದೇವರು ಮುಟ್ಟುತ್ತಿಲ್ಲ ಪವಿತ್ರ ಆತ್ಮನನ್ನು ಹೊಂದಿಕೋಸ್

ಮೇಲೆ ಮಹಿಮೆ ಬರುತ್ತೆ ಪ್ರತಿಯೊಬ್ಬರ ಕುಟುಂಬದಲ್ಲಿ ದೇವರ ಮಹಿಮೆ ಹರಿಯುತ್ತಿದೆ ಪವಿತ್ರ ಆತ್ಮನನ್ನು ಹೊಂದಿಕೊಳ್ಳಿರಿ ಲಾಡ್ ಕರ್ತನ ಆತ್ಮನು ಎಲ್ಲಿದ್ದಾನು ದೇರ್ ಈಸ್ ಲಿಬರ್ಟಿ ಅಲ್ಲಿ ಬಿಡುಗಡೆ ಇದೆ ಅಲ್ಲಿ ಸ್ವತಂತ್ರತೆ ಇದೆ ಕಮಿಂಗ್ ಎವ್ರಿ ಸ್ವತಂತ್ರ ಪ್ರತಿಯೊಬ್ಬರ ಮೇಲೆ ಸ್ವತಂತ್ರತೆ ಬರುತ್ತಿದೆ ಇನ್ ದ ನೈಮ್ ಆಫ್ ಜೀಸ್ ಯೇಸುವಿನ ನಾಮದಲ್ಲಿ ಯುವರ್ ಸ್ಪಿರಿಟ್ಸ್ ಆರ್ ಬೀಯಿಂಗ್ ಲಿಬರೇಟೆಡ್ ಬೈ ದ ಪವರ್ ಆಫ್ ಗಾಡ್ ದೇವರ ಶಕ್ತಿಯಿಂದ ನಿಮ್ಮ ಆತ್ಮಗಳು ಸ್ವತಂತ್ರತೆ ಹೊಂದುತ್ತಿವೆ ಕಮಿಂಗ್ ಇನ್ ಟು ಯು God's peace is coming into your family. Every wicked spirit, human spirit, evil spirit, which has destroyed the f peace in your family, peace in your working place, is being cast out by the power of the Holy Spirit. ಯಾವ ದುಷ್ಟ ಆತ್ಮ ನಿಮ್ಮ ಕುಟುಂಬದಲ್ಲಿನ ಸಮಾಧಾನವನ್ನು ಹಾಳು ಮಾಡಿದೆಯೋ ಅಂತಹ ಆತ್ಮಗಳನ್ನು ದೇವರ ಸಾಮರ್ಥ್ಯದ ಮೂಲಕ ಹೊರ ಹಾಕಲ್ಪಡುತ್ತಿದೆ ಚಪ್ಪಾಳೆ ಮಾಡಿರಿ ಈಗಲೇ ದೇವರ ಶಾಂತಿ ನಿಮ್ಮ ಮೇಲೆ ಬರುತ್ತಿ ದೇವರ ಸಮಾಧಾನ ಹೊಂದಿಕೊಳ್ಳಿರಿ ಪೀಸ್ ಶಾಂತಿ ಹೊಂದಿಕೊಳ್ಳಿರಿ

Let them feel you in their spirits from now on, Lord. ಈ ಸಮಯದಿಂದ ಅವರ ಆತ್ಮದಲ್ಲಿ you for filling ಫೀಲಿಂಗ್ ತುಂಬುವುದಕ್ಕಾಗಿ ವಂದನೆಗಳು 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 ತುಂಬಿದಕ್ಕಾಗಿ sickness come out ಆಫ್ ದಿ ಬಾಡಿ ಅವರ ಶರೀರದಿಂದ ಎಲ್ಲ ರೋಗಗಳು ಹೊರಗೆ ಬರಲಿ growth come out. ಎಲ್ಲ ಬೆಳವಣಿಗೆ ಹೊರಗೆ ಬರಲಿ ಗಿಡಿನೆಸ್ ಎಲ್ಲ ಸುತ್ತುವಿಕೆ ಹೊರಗೆ ಬರಲಿ ಅಲರ್ಜಿ ಖಮಾ ಎಲ್ಲ ಅಲರ್ಜಿ ಹೊರಗೆ ಬರಲಿ ಹೀಲ್ ಚರ್ಮ ರೋಗವು ಸ್ವಸ್ಥವಾಗಲಿ ಪೇನ್ ಬಿ ಹೀಲ್ ಬೆನ್ನು ನೋವು ಸ್ವಸ್ಥವಾಗಲಿ ಇನ್ ದ ನೇಮ್ ಆಫ್ ಜೀಸಸ್ ಜೀಸಿನ ನಾಮದಲ್ಲಿ ಪೇನ್ ಬ್ರಿಂಗಿಂಗ್ ಲೀವ್ ಇನ್ ಜೀಸಸ್ ನೋವು ತರುವಂತ ಎಲ್ಲ ಸೈತಾನನ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗು ಎಂಗ್ ನೈಟ್ ರಾತ್ರಿಯಲ್ಲಿ ನಿದ್ದೆ ಬರದ ಹಾಗೆ ಮಾಡುವ ಎಲ್ಲ ಸೈತಾನನೇ ಖಮಾ ಬರ ಇನ್ ದ ನಿನ್ನ ಮಕ್ಕಳು ಸ್ವತಂತ್ರರಾಗಲಿ ನಿಮ್ಮ ಕೈಗಳು ನಿಮ್ಮ ಎದೆಯ ಮೇಲೆ ಇಡಿರಿ ಪ್ರಾರ್ಥಿಸುತ್ತೇನೆ ನಿನ್ನ ಮಕ್ಕಳನ್ನು ಸ್ವಸ್ಥ ಮಾಡಿ ಸಿಕ್ನೆಸ್ ಎಲ್ಲ ರೋಗ ಹೊರಗೆ ಬರಲಿ ಸಿಕ್ನೆಸ್ ಖಮಾ ಎಲ್ಲ ರೋಗ ಹೊರಗೆ ಬರಲಿ ಎವ್ರಿ ಸಿಕ್ನೆಸ್ ಎಲ್ಲ ರೋಗ ಹೊರಗೆ ಬರಲಿ ಎಲ್ಲ ಬಲಹೀನತೆ ಹೊರಗೆ ಬರಲಿ ಇನ್ ದ ನೈಮ್ ಆಫ್ ಯೇಸುವಿನ ನಾಮದಲ್ಲಿ ಐ ಕಮ್ಯಾಂಡ್ ಎವ್ರಿ ಆರ್ಗನ್ ಟು ಫಂಕ್ಷನ್ ನಾರ್ಮಲಿ ಇನ್ ದ ನೈಮ್ ಆಫ್ ಜೀಸಸ್ ಎಲ್ಲ ಅಂಗಾಂಗಗಳು ಸಹಜವಾಗಿ ಕಾರ್ಯ ಎಂದು ಯೇಸುವಿನ ನಾಮದಲ್ಲಿ ಆಜ್ಞಾಪಿಸುತ್ತೇನೆ ಫುಟ್ ತಲೆಯಿಂದ ಅಂಗಾಲಿನವರೆಗೂ ವೆದರ್ ಇಟ್ಸ್ ಅ ಕಿಡ್ನಿ ಅದು ಮೂತ್ರ ಆರ್ ಆಗಿರಲಿ ಅಥವಾ ಶ್ವಾಸಕೋಶ ಲಿವರ್ ಅಥವಾ Ancreas, rudaya, or hands, or legs, or any organ, I command you to come back to life in Jesus name. ತಿರುಗಿ ಜೀವಿತಕ್ಕೆ ಬರಲೆಂದು ಯೇಸುವಿನ ನಾಮದಲ್ಲಿ ಅಜ್ಞಾಪಿಸುತ್ತೇನೆ ಇನ್ ಜೀಸ್ವಿನ ನಾಮದಲ್ಲಿ ಸಹಜವಾಗಿ ಕಾರ್ಯ ಮಾಡು ಎನ್ ಸಿಕ್ಸ್ಪಿಟಲ್ ಲೆಟ್ ಬೈಚ್ ಲಾಡ್ ಜೀಝ ಮನೆಯಲ್ಲಿ ಅಥವಾ ಆಸ್ಪತ್ರೆಯಲ್ಲಿ ಯಾರು ರೋಗದಲ್ಲಿದ್ದಾರೋ ಯೇಸುವಿನ ನಾಮದಲ್ಲಿ ಅವರು ಸ್ಪರ್ಶಿಸಲ್ಪಟ್ಟು ಸ್ವಸ್ಥರ ತಂದೆಯೇ ಅವರನ್ನು ಸ್ವಸ್ಥ ಮಾಡು ಅಷ್ಟೀಪ್ ಗುರುವೇ ನಿನ್ನ ಮಕ್ಕಳನ್ನು ಸ್ವಸ್ಥ ಮಾಡು ಪೀಪ ನಿನ್ನ ಜನರನ್ನು ಸ್ವಸ್ಥ ಮಾಡು ನಿನ್ನ ಜನರನ್ನು ಸ್ವಸ್ಥ ಮಾಡು ಫ್ರೀ ಫ್ರಮ್ ಸಿಕ್ನ ಎಲ್ಲ ರೋಗದಿಂದ ಅವರು ಸ್ವತಂತ್ರರಾಗಲಿಮ್ ನ್ಯೂ ರೈಟ್ನ ಅವರ ಅಂಗಾಂಗಗಳು ಈಗಲೇ ಹೊಸದಾಗಲಿ ಇನ್ ದ ನೈಮ್ ಚೀಸ್ ಫಾರ್ ದಿಸ್ ಪ್ಲಸ್ ಕರ್ತನಿ ಆಶೀರ್ವಾದಕ್ಕಾಗಿ ಬಂದನೆ ಥ್ಯಾಂಕ್ ಯು ಲಾಡ್ ಫಾರ್ ದಿಸ್ ಪ್ಲಸ್ ಇದಕ್ಕಾಗಿ ವಂದನೆಗಳು ಕರ್ತನಿಗೆ ನಾವೆಲ್ಲರೂ ವಂದಿಸೋಣವೇ ಥ್ಯಾಂಕ್ ಯು ಜೀಸಸ್ ಫಾರ್ ಹೀಲಿಂಗ್ ಮೀ

ಅದ್ಭುತಗಳು ನಡೆಯುತ್ತಿವೆ ಅದ್ಭುತಗಳು ನಡೆಯುತ್ತಿವೆ ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ ನಾಮದಲ್ಲಿ ಅಮೇನ್ ಅಮೇನ್